ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೇನೆ ಇವತ್ತು ಆ್ಯಕ್ಚುಲಿ ಸ್ವಲ್ಪ ಖಾರ ಪುಡಿ ಖಾಲಿ ಆಗಿಬಿಟ್ಟಿತ್ತು ಮನೇಲಿ. ಬಿಸಿಲು ಬೇರೆ ಕಡೆ ಜಾಸ್ತಿ ಇಲ್ಲ. ಸೊ ಮೆಣಸಿನ್ಕಾಯಿ ಎಲ್ಲ ಒಣಗಿಸಿ ಈಗ ಮಾಡಿಸ್ತೀನಿ ಅಂದರೆ ಆಗಲ್ಲ. ಸೊ ಹಂಗಾಗಿ ನಾನು ಪ್ರತಿ ಸಲ ಇದೇ ಕೆಲಸ ಮಾಡೋದು. ಫಸ್ಟು ಖಾಲಿ ಆದ ತಕ್ಷಣ ಅಮ್ಮನ ಮನೇಲಿ ಈಸ್ಕೊಬಂದ್ಬಿಡ್ತೀನಿ. ಸೊ ಖಾಲಿ ಆದ ತಕ್ಷಣ ಈಸ್ಕೊಬಂದು ಥರ ಕೇಳಿಬಿಟ್ಟು ಅಮ್ಮ ಇಲ್ಲೇ ಕೆಲ್ಸಕ್ಕೆ ಬರ್ತಾರೆ, ಸೊ ಗೊತ್ತಿರುತ್ತೆ, ಹೇಳಿದ್ದೀನಿ ನಾನು ಆಲ್ಮೋಸ್ಟ್ ಆಲು. ತಗೊಂಬರಕ್ಕೆ ಹೇಳಿದ್ದೆ, ತಗೊಬಂದರು. ಸೊ ನನ್ನ ಮಗನ ಸ್ಕೂಲಿಗೆ ಬಿಟ್ಬಿಟ್ಟು ಹೋಗಿ ಖಾರ ಪುಡಿ ಈಸ್ಕೊಂಡು ಈಗ ಜಸ್ಟ್ ಬಂದೆ. ಹಾಗೆಯೇ ಯಾರೆಲ್ಲ ನನ್ನ ವೀಡಿಯೋಸ್ನ ಹೊಸಬ್ರು ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವೀಡಿಯೋನ ನೀವೇ ನೋಡ್ಬೋದು. ಇನ್ನು ಹಾಗೆ ನನ್ನ ವೀಡಿಯೋಸು ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಅವರು ಕೂಡ ಶೇರ್ ಮಾಡಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊತಾರೆ. ಸೊ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಇನ್ನು ಹಾಗೆ ಈಗ ಆಲ್ರೆಡಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಇನ್ನು ಹಾಗೇನೆ ಏನಪ್ಪ ಅಂತ ಅಂದರೆ ಏನು ಹೇಳಿ, ಆ್ಯಕ್ಚುಲಿ ಇದು ಇನ್ನೊಂದು ಹೇಳ್ಬೇಕು. ಆ್ಯಕ್ಚುಲಿ ಇನ್ನೊಂದು ಏನು ಗೊತ್ತಾ, ವೀಡಿಯೋನ ದಯವಿಟ್ಟು ಕೊನೆವರೆಗೂ ನೋಡ್ಲಿಕ್ಕೆ ಟ್ರೈ ಮಾಡಿ. ನಿಮಗೆ ಟೈಮ್ ಇದ್ದು ಇಂಟ್ರೆಸ್ಟ್ ಇದ್ದರೆ ವೀಡಿಯೋನ ಕೊನೆವರೆಗೂ ನೋಡ್ಲಿಕ್ಕೆ ಟ್ರೈ ಮಾಡಿ. ಇನ್ನು ಹಾಗೆ ಇವತ್ತು ಬೆಳಿಗ್ಗೆ ಯಾವ ರೀತಿ ರಂಗೋಲಿ ಬಿಡಿಸಿದೆ, ಸಿಂಪಲ್ ರಂಗೋಲಿ ಅದೊಂಚೂರು ಇದೆ, ಅದೊಂದು ವಿಡಿಯೋ ಕ್ಲಿಪ್ ಮಾಡ್ಕೊಂಡಿದ್ದೀನಿ, ನೋಡ್ಕೊಬಂದ್ಬಿಡಿ.
ಓಕೆ ಫ್ರೆಂಡ್ಸ್, ಇನ್ನು ರಂಗೋಲಿ ಯಾವ ರೀತಿ ಇತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಇನ್ನು ಹಾಗೆ ನಾನು ಆಗಲೇ ಹೇಳ್ದಂಗೆ ಸೊ ಖಾರ ಪುಡಿ ನನಗೆ ಖಾಲಿ ಆದಾಗ ಸೊ ನಾನು ಮಾಡಿಸ್ಕೊತ ಅಂದರೆ ನಮ್ಮ ಅಮ್ಮನ ಮನೆ ಇಸ್ಕೊಂಬರ್ತೀನಿ. ಸೊ ನಾನು ಮಾಡಿಸಿಟ್ಕೊಂಡಾಗ ಅಮ್ಮವ್ರ ಮನೆ ಏನಾದ್ರು ಸಾಲ್ಟೇಜ್ ಆಗುತ್ತೆ ಅಂದರೆ ಅಮ್ಮವ್ರ ಮನೆ ಏನಾದ್ರು ಖಾಲಿ ಆದರೆ ಆವಾಗ ನಾನು ಕೊಟ್ಟು ಕಳಿಸ್ತೀನಿ. ಸೊ ಹಿಂಗೆ ಟರ್ನ್ ಓವರ್. ಯಾಕೆಂದರೆ ಖಾರ ಪುಡಿ ಈಗ ಇವತ್ತು ಖಾಲಿ ಆಯಿತು ಅಂದರೆ ನಾಳೆ ಟಕ್ಕಂತ ಒಂದೇ ಸಲ ಮಾಡಿಸ್ಕೊಳಕ್ಕಾಗಲ್ಲ. ಯಾಕೆಂದರೆ ಒಣಮೆಣ್ಸಿನ್ಕಾಯಿ ಇದೆಯಲ್ಲ ಅದು ಚೆನ್ನಾಗಿ ಒಣಗಬೇಕು. ಅದು ಒಣಗಿದಷ್ಟು ಖಾರ ಪುಡಿ ಚೆನ್ನಾಗಾಗುತ್ತೆ, ಅಲ್ಲದೆ ಬೇಗ ಕೆಡೋದು ಇಲ್ಲ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಪ್ರೋಸೆಸ್ ಆಗುತ್ತೆ. ಆ ಕಾರಣದಿಂದ ಖಾಲಿ ಆದ ತಕ್ಷಣ ಮಾಡಿಸ್ಲಿಕ್ಕಾಗಲ್ಲ ಖಾರ ಪುಡಿ. ಇನ್ನು ಹಾಗೆ ನಾವು ನಾವು ಯಾವ ರೀತಿ ಅಂದರೆ ಬೇಳೆ ಸಾಂಬಾರು ಪುಡಿ ನಾವು ಆಲ್ಮೋಸ್ಟ್ ಅಲ್ಲೂ ಬೇಳೆ ಸಾಂಬಾರ್ಗೂ ಮಟನ್ ಸಾಂಬಾರ್ಗೂ ಒಂದೇ ಖಾರ ಪುಡಿನೇ ಯೂಸ್ ಮಾಡೋದು. ಅಂದರೆ ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ ಅಂತೇಳಿ ಸಪ್ರೇಟ್ ಸಪ್ರೇಟ್ ಮಾಡಿಸಲ್ಲ. ಸೊ ಎಲ್ಲ ಆಲ್ಮೋಸ್ಟು ಕಡಲೆಕಾಳು, ಆಲ್ಮೋಸ್ಟ್ ಕಾಳುಗಳು ಎಲ್ಲನೂ ಮೆಣಸಿನ್ಕಾಯಿ ಧನಿಯಾ ಎಲ್ಲ ಒಟ್ಟಿಗೆ ಸೇರಿಸಿ ಮಾಡಿಸ್ಕೊಳ್ಳೋದು. ಸೊ ನಾವು ಬೇಳೆ ಸಾಂಬಾರು ಮಾಡುವಾಗ ಬರೀ ಖಾರ ಪುಡಿ ಮಾತ್ರ ಯೂಸ್ ಮಾಡ್ಕೊತೀನಿ. ಇನ್ನೇನಾದ್ರು ನಾನ್ ವೆಜ್ ಐಟಮ್ ಮಾಡ್ತೀನಿ ಅಂದಾಗ ಆ ಮಸಾಲೆ ರುಬ್ಬಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಚಕ್ಕೆ ಲವಂಗ ಶುಂಠಿ ಅದೆಲ್ಲ ಸೇರಿಸ್ಕೊಂಡು ನಾರ್ಮಲಿ ಅಡುಗೆ ಮಾಡ್ಕೊಳ್ಳೋದು ಅದನ್ನು. ಸೊ ಇನ್ನು ಹಾಗೆ ಇವತ್ತು ತಿಂಡಿಗೆ ರೊಟ್ಟಿ ಮಾಡಿದ್ದೆ. ಸೊ ಯಾವ ರೀತಿ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ. ಇನ್ನು ಹಾಗೆ ಇವತ್ತಿನ ತಿಂಡಿಗೆ masale rotti ಮಾಡಿದ್ದೆ. ಸೊ ಇದು ಇದೆಲ್ಲ ರೆಸಿಪಿ ಎಲ್ಲ ತೋರಿಸ್ಲಿಕ್ಕಾಗಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಅವಶ್ಯಕತೆ ಇತ್ತು ಅಂದರೆ, ಬೇಕಂದರೆ ನಾನು ಯಾವ ರೀತಿ ಮಾಡ್ತೀನಿ ಅಂತ ತಿಳ್ಕೊಬೇಕಂತಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಬೇಕಾದರೆ ಅಪ್ಲೋಡ್ ಮಾಡ್ತೀನಿ. ತುಂಬಾ ಈಸಿ, ತುಂಬಾ ಸಾಫ್ಟಾಗಿ ಬರುತ್ತೆ ರೊಟ್ಟಿ ಮಾತ್ರ. ಎಷ್ಟು ತೆಳ್ಳಗೆ ಸಾಧ್ಯನೋ ಅಷ್ಟು ತೆಳ್ಳಗೆ ತಟ್ಕೊಬೋದು ಆರಾಮ್ಸೆ ಆಗಿ ನೋಡಿ. ಹಿಂಗೆ ಹಿಂಗೆ ಫೋಲ್ಡ್ ಮಾಡಿದ್ರು ಕೀಳಲ್ಲ, ಕಟ್ಟಾಗಲ್ಲ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ನೀವು ನಿಮ್ಗೆ ಯಾರಿಗಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ, ನಾನು ಬೇಕಾದರೆ ರೆಸಿಪಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಓಕೆ ಗೈಸ್, ಇನ್ನು ನಂದು ತಿಂಡಿ ಎಲ್ಲ ಆಯಿತು. ಸೊ ನಿಮ್ಮದು ಎಲ್ಲ ತಿಂಡಿ ಆಯಿತಾ? ಏನು ತಿಂಡಿ ಮಾಡಿದ್ರಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಅಂದರೆ ಬೆಳಗ್ಗೆ ವಿಡಿಯೋ ನೋಡೋರು. ಇನ್ನು ಹಾಗೆ ನಾನು ನನ್ನ ಹಸ್ಬೆಂಡು ಇನ್ನು ಎರಡು ಜೊತೆ dress ಕೊಡಿಸಿದ್ರು ಅಂದಲ್ಲ, ಸೊ ಅದರಲ್ಲಿ ಒಂದು ಜೊತೆ ವೇರ್ ಮಾಡಿದೆ, ಇನ್ನೊಂದು ಜೊತೆ ತೋರಿಸಿರ್ಲಿಲ್ಲ. ಸೊ ನಿಮ್ಮ ಹತ್ರ ತೋರಿಸೋಣ, ಶೇರ್ ಮಾಡ್ಕೊಳ್ಳೋಣ ಅಂತ. ಏನಕ್ಕೆ ಅಂದರೆ ಆ ಥರ ನಿಮಗೇನಾದರೂ ಅದರ ಇಷ್ಟ ಆಯಿತು ಅಂದರೆ ನೀವು ಕೂಡ ಆ ಥರ ಪ್ಯಾಟರ್ನು ಬೇಕನ್ಸಿದ್ರೆ ತಗೋಬೋದು ಅನ್ನೋ ಕಾರಣಕ್ಕಷ್ಟೇ ತೋರಿಸ್ತಿರೋದು, ಬೇರೆ ಇನ್ನೇನು ಉದ್ದೇಶ ಇಲ್ಲ. ಅಲ್ಲದೆ ಈಗ ಯಾರಿಗೇ ಆದರೂ ಅವ್ರವ್ರ ಗಂಡ ಗಂಡ ಕೊಡಿಸಿರೋದು ಅಂದರೆ ತುಂಬಾ ಅಂದರೆ ಏನೋ ಒಂಥರ ಮೈಂಡಿಗೆ ಗೊತ್ತೇ ಗೊತ್ತಾಗತ್ತೆ ಅಂತ ಅಂದ್ಕೊತೀನಿ, ಅವರು ಹಸ್ಬೆಂಡು ಕೊಟ್ಟಾಗ ಏನು ಖುಷಿ ಇರುತ್ತೆ ಅನ್ನೋದು. ಸೊ ನಮಗೂ ಅಷ್ಟೇ, ನನ್ನ ಹಸ್ಬೆಂಡು ಅಪರೂಪಕ್ಕೆ ಒಂದ್ಸಲ ಹಿಂಗೆ ಯಾವಾಗಲಾದ್ರು ಕೊಡಿಸಿದಾಗ ನಮ್ಗೆ ಅದೇ ಮೆಮೊರಿ ಫುಲ್ ಆಗುತ್ತೆ, ಮೆಮೊರಿ ಫಿಲ್ ಆದಂಗೆ ಆಗುತ್ತೆ, ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಅರ್ಥ. ಸೊ ನೋಡೋಣ, ಅಂದರೆ ನನ್ನ husbend ಯಾವಾಗಲೂ ಏನು ಕೊಡಿಸಲ್ಲ, ಸೊ ಗೌರಿ ಹಬ್ಬದಲ್ಲಿ ಮಾತ್ರ ಮಿಸ್ ಮಾಡದೆ ಕೊಡಿಸ್ತಾರೆ. ಅಂದರೆ ನಾನೇ ಸ್ಯಾರಿ ಬದಲು ಸ್ಯಾರಿ ಬೇಕಂದಾಗ ಸ್ಯಾರಿ ತಗೋಸ್ಕೊತೀನಿ. ಸೊ ನನಗೆ ಸ್ಯಾರಿ ಏನು ಬೇಕಾಗಿರಲಿಲ್ಲ, ಅಂದರೆ ಸ್ಯಾರಿ ನನ್ನ ಅಕ್ಕ ಕೂಡ ಕೊಡಿಸಿದ್ಲು. ಆಮೇಲೆ ಬೇಕಾದಾಗ ಮಧ್ಯೆ ಯಾವಾಗಾದ್ರು ತೊಗೊಂಡ್ರಾಯ್ತು ಅಂದ್ಬಿಟ್ಟು ನನಗೆ ಡ್ರೆಸ್ಸೇ ಕೊಡಿಸ್ರಿ ಅಂತೇಳಿ ಅವ್ರು ಈಗ dress ಕೊಡಿಸ್ತಾರ. ಸೊ dress ಕೊಡಿಸಿ ಅವರೇ ಹೇಳಿದ್ರು ಆಲ್ಮೋಸ್ಟು, ನೀನು ಡ್ರೆಸ್ಸೇ ತೊಗೊಂಬಿಡು, ನೀನು ಯಾವಾಗಲೂ ಸೀರೆ ಉಡೋದಿಲ್ಲ, ಆ ಡ್ರೆಸ್ ಆದರೆ ಯಾವಾಗಲೂ ಹಾಕೊಳ್ಳೋಕ್ಕೆ ಇಷ್ಟಪಡ್ತೀಯ ಅಂತೇಳಿ dress ಕೊಡಿಸಿದ್ರು. ಸೊ ಜಾಸ್ತಿ ವೆಯ್ಟ್ ಮಾಡ ವೆಯ್ಟ್ ಮಾಡಿಸಲ್ಲ, ಜಾಸ್ತಿ ಎಳೆಯಲ್ಲ, ತೋರಿಸ್ಬಿಡ್ತೀನಿ ರೀ ಅದನ್ನ. ಆ್ಯಕ್ಚುಲಿ ಏನು ಗೊತ್ತಾ, ಈ dress ಬಂದು ಮಾನ್ಯ ಕಲೆಕ್ಷನ್ಸ್ ಅಂತ ಇಲ್ಲೇ bhadravathi ನಲ್ಲೇ ಇದೆ. ಸೊ ಒಳ್ಳೆ ಕಲೆಕ್ಷನ್ಸ್ ಇದೆ ಗೈಸ್ ಮಾತ್ರ ಅಲ್ಲಿ ಮಾನ್ಯ ಕಲೆಕ್ಷನ್ಸಲ್ಲಿ ತುಂಬಾ ಒಳ್ಳೆ ಕಲೆಕ್ಷನ್ಸ್ ಇದೆ ಗೈಸ್. ಅಲ್ಲದೆ ಅಫೋರ್ಡಬಲ್ ಪ್ರೈಸಲ್ಲೂ ಕೂಡ ಸಿಗುತ್ತೆ. ಸೊ ಹಂಗಾಗಿ ನಾನು ಆಲ್ಮೋಸ್ಟ್ ಹೋದ ಡ್ರೆಸ್ಸಿಗೆ ಅಂತ ಹೋದರೆ ಆಲ್ಮೋಸ್ಟ್ ಅಲ್ಲೇ ಹೋಗೋದು. ಅಲ್ಲಿ ಬಿಟ್ಟರೆ ಇನ್ನೊಂದು ನ್ಯೂ ಪದ್ಮ ಅಂತೇಳಿ ಇನ್ನೊಂದು ಹೋಲ್ಸೇಲ್ ಟೆಕ್ಸ್ಟೈಲ್ ಅಂಗಡಿ ಇದೆ. ಸೊ ಸ್ಯಾರೀಸ್ ಎಲ್ಲ ಬೇಕು ಅಂದರೆ ನಾನು ಅಲ್ಲೇ ಹೋಗೋದು. ಇನ್ನು dress ಎಲ್ಲ ಅಂದರೆ ಇದು ಮಾನ್ಯ ಕಲೆಕ್ಷನ್ಸ್ ಬೆಟ್ರ್ ಅಂತೀನಿ. ಮಾನ್ಯ ಒಂದು, ಇನ್ನೊಂದು ಮೈತ್ರಿ ಕ್ರಿಯೇಷನ್ಸ್ ಅಂತ ಏನೋ ಒಂದಿದೆ, ಅದು ಕೂಡ ಚೆನ್ನಾಗಿದೆ, ಮೈತ್ರಿ ಕಲೆಕ್ಷನ್ಸ್. ಸೊ ಓಕೆ ನೋಡಿ ಈ dress ಕಾಣ್ತಾ ಇದೆ ಅನ್ಕೊತೀನಿ. ಸೊ ಇಲ್ಲಿ ಏನಿದೆ ಅಂದರೆ ಆ್ಯಕ್ಚುಲಿ ಈ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಅಂಥದ್ದೇ ಇಲ್ಲಿ ಮಣಿಗಳು ಕೂಡ ಸೆಟ್ ಮಾಡಿದ್ದಾರೆ, ಚೆನ್ನಾಗಿದೆ. ಇದೇ ಕಾಸ್ಟ್ಲಿ ಆಗಿದ್ದು, ನಾನು ಆವತ್ತು ಹಾಕೊಂಡು ಹಾಕೊಂಡಿದ್ದು ತೋರಿಸಿದ್ನಲ್ಲ, ಬಟ್ ಅದು ಏಯ್ಟ್ ನೈಂಟಿ, ಇದು ಬಂದ್ಬಿಟ್ಟು seven sorry hundred thousand ninety.
ಸರಿ, ಹಿಂಗೆ ತೋರಿಸ್ತೀನಿ. ಇದು ತೌಸಂಡ್ ನೈಂಟಿ. ಸೊ ಇದು ಈ ಮಣಿಯೆಲ್ಲ ಇದೆಯಲ್ಲ, ಸೊ ಹಂಗಾಗಿ ಏನಾದ್ರು ಜಾಸ್ತಿ ಇದ್ದರೂ ಇರ್ಬೋದು. ಇನ್ನು ತೋಳಿಗೇನು ಅಷ್ಟೊಂದೇನು ಕೊಟ್ಟಿಲ್ಲ, ಬಟ್ ಒಂದು ಪಟ್ಟಿ ಟೈಪು ಹಾಕಿದ್ದಾರೆ ಅಷ್ಟೇ ತೋಳಿಗೆ. ಅದರ್ವೈಸ್ ಓಕೆ, ಚೆನ್ನಾಗಿದೆ, ನನಗೇನೋ ಇಷ್ಟ ಆಯಿತು. ಹಾಗಾಗಿ ಇದೊಂದು ಈ ಕಲರ್ ಇರಲಿಲ್ಲ. ಆಲ್ಮೋಸ್ಟ್ ನಾನು ಡ್ರೆಸ್ಸು ಸ್ಯಾರಿ ತೊಗೊಳಕ್ಕೆ ಹೋದರೆ ನಂತರ ಯಾವ ಕಲರ್ ಇಲ್ವೋ ಆ ಕಲರ್ ಚಾಯ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ನನಗೆ ಇಷ್ಟ ಆಯಿತು, ಬಟ್ ಈ ಕಲರ್ ಇರಲಿಲ್ಲ, ಹಂಗಾಗಿ ಇರಲಿ ಅಂತ ಇದನ್ನು ತೊಗೊಂಡೆ. ಅದಕ್ಕೆ ಮಾಮೂಲಿ ಈಗ ಟ್ರೆಂಡಿಂಗಲ್ಲಿ ಇದಾವಲ್ಲ ಸೊ ಪ್ಯಾಂಟು, ಸೊ ಆ ಥರದ್ದೇ ಸೇಮ್ ಪ್ಯಾಂಟು, ಎಲಾಸ್ಟಿಕ್ಕು. ಸೊ ಪ್ಯಾಂಟಿಗೆಲ್ಲ ಏನು ಡಿಸೈನ್ ಇಲ್ಲ, ಜಸ್ಟ್ ಪ್ಲೈನ್ ಪ್ಯಾಂಟು, ಚೆನ್ನಾಗಿರುತ್ತೆ, ಹಾಕೊಂಡ್ಮೇಲೆ ಸೂಪರ್ಬಾಗಿ ಕಾಣುತ್ತೆ. ಇನ್ನು ಹಾಗೆ ಇದು ವೇಲು, ವೇಲು ವೇಲು ಇಷ್ಟ ಆಯ್ತು ನನಗೆ, ಕಮ್ ಒಂಥರ ಡಿಫ್ರೆಂಟಾಗಿದೆ. ಎಲ್ಲ ಪಿಂಕ್ ಕಲರ್ ಫ್ಲವರ್ಸ್ ಬಂದಿದೆ. ವೇಲ್ ಒಂಥರ ಗ್ರ್ಯಾಂಡಾಗಿ ಕಾಣುತ್ತೆ ಆ ಡ್ರೆಸ್ಸಿಗೆ ಹಾಕ್ಕೊಂಡಾಗ. ತೋರಿಸ್ತೀನಿ ರೀ. ಹ್ಞೂ ಈ ರೀತಿ ಹಾಕ್ಕೊಂಡಾಗ ಹೀಗೆ ಸಿಂಗಲ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಹೀಗೆ ಓಕೆ, ಹೇಗಿದೆ, ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ಏನು ಗೊತ್ತಾ, ನಾವು ಈ ಮನೆ ಖಾಲಿ ಮಾಡಿ ಬಾಡಿಗೆ ಮನೆಗೆ ಹೋಗಿ ಸೊ ಮತ್ತೆ ರಿಟರ್ನ್ ನಮ್ಮ ಮನೆಗೆ ಬಂದ್ವಲ್ಲ, ಅಲ್ಲಾದಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಹಾಗೆ ಇದೇ ವಿಡಿಯೋದಲ್ಲೇ ಸಿಂಪಲ್ಲಾಗಿ ತೋರಿಸ್ಬಿಡ್ತೀನಿ. ನಿಮಗೆ ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳಿದೆ, ಬಟ್ ಸ್ಟಿಕ್ಕರ್ ಎಲ್ಲನೂ ಅಟ್ಯಾಚ್ ಮಾಡಿದ್ದೀನಿ ಅಂತ ಇದು ಆಲ್ರೆಡಿ ತೋರಿಸಿದ್ದೀನಿ. ಸೊ ಇದು ಎಕ್ಸ್ಟ್ರಾ ಕಡ್ಪಕಲ್ಲು ಅಂತ ಕೂಡ ಹೇಳಿದ್ದೆ, ಅದು ಹಾಕ್ಸಿರೋದು ಹೊಸದು. ಒಂದೇ ಇದ್ದಿದ್ದು ಕೌಂಟರ್ ಟಾಪು, ಸೊ ಹಂಗಾಗಿ ಇನ್ನೊಂದು ಇರಲಿ ಅಂತೇಳಿ ಈ ಐಟಮ್ಸ್ ಎಲ್ಲನೂ ಇಲ್ಲಿ ಜೋಡಿಸ್ಕೊಂಡಿದ್ದೆ. ನನ್ನ ಪ್ರೀವಿಯಸ್ ವೀಡಿಯೋಗಳು ನೋಡಿದರೆ ಗೊತ್ತಿರುತ್ತೆ ಅಂದ್ಕೊತೀನಿ. ಅದಾದಮೇಲೆ ಏನು ಅಂದರೆ ಚೇಂಜಸ್ಸು, ಇದೊಂದು ಸ್ಟ್ಯಾಂಡ್ ಇದೆಯಲ್ಲ, ಮೊದಲು ನಾನು ಇಷ್ಟು ಇಷ್ಟೇ ಎತ್ತರದ್ದು ಒಂದು ಸ್ಟ್ಯಾಂಡ್ ಇತ್ತು, ಬಟ್ ಅಗಲ ಜಾಸ್ತಿ ಇತ್ತು, ಅದು ಅಗಲ ಜಾಸ್ತಿ ಇತ್ತು, ಉದ್ದ ಉದ್ದ ಸ್ವಲ್ಪ ಕಮ್ಮಿ ಇತ್ತು, ಬಟ್ ಅಗಲ ಫೇ ತುಂಬಾ ಫೇಸ್ ಇತ್ತು, ಸ್ಪೇಸ್ ಇತ್ತು. ಬಟ್ ಇದು ಉದ್ದ ಜಾಸ್ತಿ ಇದೆ, ಬಟ್ ಅಗಲ ಕಮ್ಮಿ ಇದೆ. ಸೊ ಅದರಲ್ಲೇ ಹೇಗೋ ಮೇಂಟೈನ್ ಮಾಡಿ ಸ್ವಲ್ಪ ಜೋಡಿಸ್ಬಿಟ್ಟಿದ್ದೀನಿ, ಹಾಗೆ ಜೋಡಿಸಿದ್ದೀನಿ. ಇನ್ನು ಹಾಗೆ ಅಲ್ಲಿ ಸ್ವಲ್ಪ ಬೆಳ್ಳ ಬೆಳ್ಳಗೆ ಕಾಣ್ತಿದೆ, ಸೊ ಅದನ್ನ ಇಗ್ನೋರ್ ಮಾಡಿ, ಯಾಕೆಂದರೆ ಅದು ಸಿಮೆಂಟ್ ಕೆಲಸ ಮಾಡಿರೋದ್ರಿಂದ ಸ್ವಲ್ಪ ಬೆಳ್ಳ ಬೆಳ್ಳಗಿದೆ, ಅದು ಹೋಗೋಕೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಇನ್ನು ಈ ರೀತಿ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ ಸಿಂಪಲ್ಲಾಗಿ. ಇನ್ನು ಇದು ಈ ಕಾಲು ಒರೆಸೋ ಮ್ಯಾಟೆಲ್ಲ ಬರುತ್ತಲ್ಲ, ಬಟ್ ಬೇರೆ ಎಲ್ಲೂ ಇಡೋಕ್ಕೆ ಜಾಗ ಇರಲಿಲ್ಲ, ಸೊ ಹಂಗಾಗಿ ಇಲ್ಲೇ ಜೋಡಿಸ್ಕೊಂಡಿದ್ದೀನಿ ನಾನು.
ಅಷ್ಟೇ, ಇನ್ನು ಪ್ಲೇಸ್ ಇರಲಿಲ್ಲ. ಇನ್ನೊಂದು ಏನಪ್ಪ ಅಂದರೆ ಎಕ್ಸ್ಟ್ರಾ ಇದು ಅಂಗ್ ಅಂಗಡೀಲಿತ್ತು ಎಕ್ಸಸ್ಸು ಟೇಬಲ್ಲು, ಅಲ್ಲಿ ಹೊರ್ಗಡೆ ಅಂಗಡಿ ಇಟ್ಕೊಂಡಿರೋದ್ರಿಂದ ಅಲ್ಲಿ ಪ್ಲೇಸ್ ಆಗಲ್ಲ ಅಂತೇಳಿ ಇಲ್ಲೇ ಇಲ್ಲೇ ತರಕಾರಿ ಕಟ್ ಮಾಡೋಕ್ಕೆ ಇಲ್ಲ ಚಪಾತಿ ಹಿಟ್ಟು ಕಲ್ಸೋಕ್ಕೆಲ್ಲ ನನಗೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದನ್ನು ಅಡುಗೆ ಮನೆಗೆ ಹಾಕಿಸ್ಕೊಂಡಿದ್ದೀನಿ. ಇನ್ನು ಪಾತ್ರೆ ಕೂಡ ತೊಳಿಬೇಕು. ಈಗಿನ್ನು ನನ್ನ ಮಗನ ಬಿಟ್ಬಿಟ್ಟು ಬಂದೆ, ಬಂದು ತಿಂಡಿ ತಿನ್ಕೊಂಡಿದ್ದೀ ತಿಂಡಿ ತಿಂದು ಈಗ ಪಾತ್ರೆ ಕೆಲಸ ಎಲ್ಲ ಮಾಡ್ಕೋಬೇಕು. ಇನ್ನೂ ಕೆಲಸಗಳು ಆಲ್ಮೋಸ್ಟ್ ಅಲ್ಲಿ ಆ್ಯಕ್ಚುಲಿ ನಾನು ಏನು ಇನ್ನೂ ಕೆಲಸ ಮಾಡಿಲ್ಲ, ಈಗ ಮಾಡ್ಕೋಬೇಕು. ನನ್ನ ಪ್ರೀವಿಯಸ್ ವೀಡಿಯೋಗಳಲ್ಲಿ ನೀವು ನೋಡಿದರೆ ಗೊತ್ತಿರುತ್ತೆ ನನ್ನ ಕೆಲಸಗಳು ಯಾವ ರೀತಿ ಇತ್ತು, ಯಾವ ರೀತಿ ಮಾಡ್ಕೊತೀನಿ ಅನ್ನೋದು. ಸೊ ಇದಿಷ್ಟು. ಸೊ ನಾನೀಗ ಸದ್ಯಕ್ಕೆ ಅಪ್ಡೇಟ್ ಮಾಡ್ಕೊಂಡಿರೋದು ಹೀಗೆ ಕಿಚನ್ನು. ಈ ಸಣ್ಣದಾಗಿ ಸ್ವಲ್ಪ ನಮ್ಮದೇ ಮರದ ತೆಂಗಿನಕಾಯಿ ಎಲ್ಲ ಇದ್ದಾವೆ. ಸೊ ನಮಗೆ ಬೇಕಲ್ವ ಈಗ ತೆಂಗಿನಕಾಯಿ ರೇಟ್ ಅಂತೂ ಕೇಳೋಂಗಿಲ್ಲ, ಅಷ್ಟಾಗಿದೆ. ಸೊ ಅದು ಆ ಕಡೆ ಒಂದು ಎರಡು ಚೀಲದಲ್ಲಿ ತೆಂಗಿನಕಾಯಿ ಇದೆ. ಇನ್ನು ಇದು ರೇಷನ್ ಅಕ್ಕಿ, ದೋಸೆ, ಇಡ್ಲಿ, ರೊಟ್ಟಿಗೆ. ಇನ್ನು ಮಾಮೂಲಿ ಇದು ಇದೆಲ್ಲ ದಿನಸಿ ಸಾಮಾನು. ಡಬ್ಬಿ ಎಲ್ಲ ತುಂಬಿಸ್ಕೊಂಡು ಎಕ್ಸಸ್ ಉಳ್ದಿರೋಂಥದ್ದನ್ನು ಈ ರೀತಿ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊತೀನಿ. ಇದು ನೆನ್ನೆ ತೊಗೊಬಂದಿದ್ರು, ಸೊ ಅದನ್ನು ಅಲ್ಲೇ ಬಾಕ್ಸಿಗೆ ಶಿಫ್ಟ್ ಮಾಡಬೇಕು. ಅಲ್ಲೇ ಮೇಲೆ ಜೋಡಿಸಿದ್ದಾರೆ ಅವ್ರು, ಕವರು ಬೇಕಿತ್ತು ಅಂತೇಳಿ ಕವರ್ ತೊಗೊಂಡ್ರು, ಹಾಗೆ ಮೇಲೆ ಜೋಡಿಸಿದ್ದಾರೆ ಅಷ್ಟೇ. Simple home kitchen tour. ಇದು ತಟ್ಟೆ ಸ್ಟ್ಯಾಂಡು ಮೊದಲು ಅಲ್ಲಿ ಸ್ಪ ಇದಿದೆಯಲ್ಲ ಸ್ವಿಚ್ ಬೋರ್ಡು, ಸೊ ಅಲ್ಲಿತ್ತು. ಬಟ್ ಈಗ ನಾನು ಇಲ್ಲಿ ಶಿಫ್ಟ್ ಮಾಡಿಕೊಂಡೆ ಅಷ್ಟೆ. ಇನ್ನು ಹಾಗೆ ಇದೆಲ್ಲ ಸ್ವಲ್ಪ ಬೈಕೋಬಿಡಿ, ಇಗ್ನೋರ್ ಮಾಡ್ಕೊಳ್ಳಿ. ಇನ್ನು ಇಲ್ಲಿ ಎಕ್ಸಸ್ಸು ಕವರೆಲ್ಲ ಇರುತ್ತಲ್ಲ, ಬ್ಲ್ಯಾಕ್ ಕವರು, ಹ್ಯಾಂಡ್ ಕವರ್ಸು, ಅದನ್ನೆಲ್ಲನೂ ಇಲ್ಲಿ ಜೋಡಿಸಿದ್ದೀನಿ. ಸೊ ಕಡಿಮೆ ಮಾಡ್ಬೇಕು ಸ್ವಲ್ಪ. ಸೊ ಇರಲಿ, ಈಗ ನಾವು ಅಂಗ್ ಅಂಗಡಿಗೆ ಎಮರ್ಜೆನ್ಸಿ ಬೇಕಾಗುತ್ತೆ ಅಂತೇಳಿ ಕವರೆಲ್ಲ ಹಾಗೆ ಸ್ಟೋರ್ ಮಾಡಿ ಇಟ್ಬಿಟ್ಟಿದ್ದೀನಿ ನಾನು, ಸುಮ್ಮನೆ ಏನಕ್ಕೆ ವೇಸ್ಟ್ ಮಾಡೋದು ಅಂತ. ಇನ್ನು ಹಾಗೆ ನಮಗೆ ನಮ್ಮ ಯಜಮಾನ್ರಿಗೆ ಡೈರಿನಲ್ಲಿ ವರ್ಷ ವರ್ಷ ಒಂದೆರಡು ಮೂರು ಸ್ವಲ್ಪ ಐಟಮ್ಸ್ ಕೊಡ್ತಾರೆ. ಹೋದ ಸತಿ ಏನು ಕೊಟ್ಟಿದ್ರು ಗೊತ್ತಾ? ಅಲ್ಲಿ ಕಾಣ್ತಿದೆ ನೋಡಿ ಅದು ಗಡಿಯಾರ. ಸೊ ಆ ಗಡಿಯಾರ ಕೊಟ್ಟಿದ್ದರು. ಮತ್ತು ಇನ್ನೂ ಏನೋ ಒಂದು ಕೊಟ್ಟಿದ್ದರು, ಏನೋ ನೆನಪಿಲ್ಲ. ಬಟ್ ಈ ಸತಿ ಒಂದು ರೈನ್ ಕೋಟು ಪ್ಯಾಂಟು, ಹಾಗೆಯೇ ಇದು ಒಂದು ರೈನ್ ಕೋಟು, ಇನ್ನೂ ಒಂದು ಕೂಡ ಇದು ಜರ್ಕಿನ್ ಟೈಪ್ ಇದೆ. ಸೊ ಇದೊಂದು ಜರ್ಕಿನು ವಿತ್ ಬ್ಯಾಗು. ಈ ಬ್ಯಾಗು ನೋಡಿ, ಬ್ಯಾಗು ಹಾಲ್ಗೀಲ್ ಏನಾದ್ರು ತೊಗೊಂಬರೋಕ್ಕೆ ಅಂತೇಳಿ ಅದೊಂದು ಬ್ಯಾಗು. ಹಾಗೆ ಇದೊಂದು ಟಿ ಶರ್ಟ್.
ಟೀ ಶರ್ಟ್ ಕೊಟ್ಟಿದ್ದಾರೆ. ಸೊ ಅದು ಟೀ ಶರ್ಟು ಸೀಲ್ ಹಾಕಿರ್ತಾರೆ ಈ ರೀತಿ. ಸೊ ನಂದಿನಿ ಅಂತೇಳಿ ಚೆನ್ನಾಗಿದೆ ಟೀ ಶರ್ಟು. ಅಂದರೆ ಕ್ವಾಲಿಟಿ ವೈಸ್ ಸಖತ್ತಾಗಿದೆ, ಚೆನ್ನಾಗಿದೆ, ಆಗುತ್ತಂತೆ ನನ್ನ ಹಸ್ಬೆಂಡಿಗೆ. ಅವರು ದಪ್ಪ ಇರೋದು ನೋಡಿ ಈ ಸತಿ ಅವರೇ ಎಲ್ಲ ಸ್ವಲ್ಪ ದೊಡ್ಡ ಸೈಜ್ ಕೊಟ್ಟಿದ್ದಾರೆ. ಸೊ ಜರ್ಕಿನು ಸ್ವಲ್ಪ ಸಣ್ಣದು ನನ್ನ ಮಗನಿಗಾಗತ್ತೆ, ಅಂದರೆ ಜರ್ಕಿನು ನನ್ನ ಮಗನಿಗಾಗತ್ತೆ, ರೈನ್ ಕೋಟು ನನ್ನ ಹಸ್ಬೆಂಡ್ಗೆ ಆಗತ್ತೆ. ಸೊ ಇನ್ನು ಹಾಗೆ ಇನ್ನು ಹಾಗೆ ನಮ್ಮ ಪಾಪ ನಮ್ಮ ಅಮ್ಮವ್ರ ಮನೆ ಹತ್ರ ಇರೋದ್ರಿಂದ ನನಗೆ ಸರ ಸಡನ್ನಾಗಿ ಖಾರ ಪುಡಿ ಖಾಲಿ ಆದರೆ ಈ ರೀತಿ ನಮ್ಮಮ್ಮ ತಂದು ಕೊಡ್ತಾ ಅಂದರೆ ತಗೊಬಂದು ಕೊಡ್ತಾರೆ, ಅವ್ರು ಮಾಡಿಸಿಟ್ಟಿರ್ತಾರೆ. ಸೊ ಅವ್ರ ಮನೆ ಖಾಲಿ ಆದಾಗ ನಾನು ಮಾ ಅಷ್ಟೊತ್ತಿಗೆ ಮಾಡಿಸಿ ನಾನು ಕೊಡ್ತೀನಿ. ಸೊ ಇನ್ನು
ಇತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನ್ಸಿದ್ರೆ ಮರೀದೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಈ ವಿಡಿಯೋಸ್ನ ಶೇರ್ ಮಾಡಿ. ಪದೇ ಪದೇ ಹೇಳ್ತೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಯಾಕೆ ಅಂದರೆ ಅದು ನಮ್ಮ ಧರ್ಮ ಹೇಳಲೇಬೇಕು, ಹಂಗಾಗಿ ನಾವು ಹೇಳೇ ಹೇಳ್ತೀವಿ. ಸೊ ಇನ್ನು ಅದೇ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Stay tune, love you all, bye.